Hi friends, welcome back to my channel. Super Sunday with ಸುದೀಪಾದ second promo release ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಏನಿದೆ, ಈ ಪ್ರೋಮೋದಲ್ಲಿ ನನಗೆ ನೋಡಿದಾಗ ಏನು ಅನ್ನಿಸ್ತಂದರೆ, ಎಷ್ಟೋ ಮನಸ್ಸುಗಳು ಒಡೆದೋಗ್ತಾ ಇದೆ, ಎಷ್ಟೋ ಮನಸ್ಸುಗಳು ಚಿಗುರ್ತಾ ಇದೆ, ಎಷ್ಟೋ ಮನಸ್ಸುಗಳ ಒಂದು ನೋವಲ್ಲಿ ಹೋಗಿ ಒದ್ದಾಡ್ತಾ ಇದೆ ಅನ್ನೋದು ಕಾಣಿಸ್ತು. ಆ ನೋವನ್ನ ಹೊರಗಾಕೋ ಪ್ರಯತ್ನ ಒಂದು ಕಡೆ ಆದರೆ, ನೋವನ್ನ ಮತ್ತೆ ಕೆರಳಿಸುವಂತಹ ಪ್ರಯತ್ನ ಇನ್ನೊಂದು ಕಡೆ ಆಗ್ತಿದೆ. ಸೊ ಅದೇನು ಏನೆಲ್ಲ ಇದೆ ಈ ಪ್ರೋಮೋದಲ್ಲಿ ಅಂತ ನೋಡೋದಾದರೆ, ನಮ್ಮ ಕಿಚ್ಚ ಸರು ಒಂದು ಹೇಳ್ತಾರೆ, ನೀವು ಇಲ್ಲಿಂದ ಹಿಂದೆ ಹೋದರೆ ಇಡೀ ಈ ಸೀಸನಲ್ಲಿ ನಿಮಗೇನಾದರೂ ನೆನ್ಪು ಮಾಡಿಕೊಂಡು ಈ ಒಂದು ವಿಷಯ ನಾನು ಮಾಡಲಿಲ್ಲ ಅಂತಂದಿದ್ರೆ, ಈ ವಿಷಯ ಮಾಡಿದರೆ ಈ ತಪ್ಪು ಆಗ್ತಾ ಇರಲಿಲ್ಲ ಅನ್ನೋದೇನಾದರೂ ಒಂದು ಇದ್ದರೆ ನಿಮಗೆ ಅದನ್ನು ನೀವು ಹೇಳ್ಬೋದು.
Extremely sorry.
ಅದನ್ನು ನೀವು ಸರಿಪಡಿಸ್ಕೊಳೋದಾದರೆ ಯಾವ ರೀತಿ ಸರಿಪಡಿಸ್ಕೋಬೋದು ಅನ್ನೋದನ್ನು ಹೇಳ್ತಾರೆ.
ನಾನು ಫಸ್ಟ್ ಡೇಗೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ನನ್ಗೋಸ್ಕರ
ಈ ಜರ್ನಿಯಲ್ಲಿ ಯಾವ ದಿನಕ್ಕೆ ಬೇಕಾದ್ರೆ ತಾವು ವಾಪಸ್ ಹೋಗ್ಬೋದು ಅನ್ಕೊಂಡ್ರೆ,
ವಾಪಸ್ ಹೋಗಿ
ನಾನು ಫಸ್ಟ್ ಡೇಗೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ನನ್ಗೋಸ್ಕರ ಮಾತಾಡ್ಬೇಕಿತ್ತು.
ಯಾವ ಒಂದು ಸರಿಪಡಿಸಕ್ಕೆ ಆಸೆ ಪಡ್ತಾರೆ?
ನನ್ನ ಮತ್ತೆ
ಇಲ್ಲಿ ಯಾವ ವಿಷಯನ ಅಂದರೆ, ನೀವು ಇಲ್ಲಿಂದ ಯಾವ ಅಂದರೆ ಈ ಸೀಸನಲ್ಲಿ ನಡೆದಿದೆಯಲ್ವ, ನೂರು ದಿನಗಳ ಹಿಂದೆ ಹೋದಾಗ, ಸೊ ಅಲ್ಲಿ ನಿಮ್ಮ ಒಂದು ಜರ್ನಿಯಲ್ಲಿ ಏನಾದರೂ ಒಂದು ನಾನು ಸರಿ ಮಾಡ್ಕೋಬೇಕು ಅಥವಾ ನಾನು ಇದನ್ನು ತಪ್ಪು ಮಾಡಿದ್ದೆ ಅಂತ ಏನಾದರೂ ನೀವಿದ್ದರೆ ಅದನ್ನು ಸರಿಪಡಿಸ್ಕೊಳಬೋದು. ಸರಿಪಡಿಸ್ಕೊಳೋದಿದ್ರೆ ಯಾವ ರೀತಿ ಸರಿಪಡಿಸ್ಕೋತೀರಾ, ಸರಿಪಡಿಸ್ಕೊಳ್ಳಿ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಒಳ್ಳೆ ವಿಚಾರನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಒಂದು ಲೈಫಲ್ಲಿ ಸರಿ ತಪ್ಪುಗಳು ಅದು ಕಾಮನ್ನು. ಮನುಷ್ಯ ಅಂತಿದ್ಮೇಲೆ ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ದೇವತೆಗಳೇ ತಪ್ಪು ಮಾಡುವಂತಹ ಈ ಕಾಲದಲ್ಲಿ ಎಷ್ಟೋ ಕಾಲದಲ್ಲಿ ದೇವತೆಗಳು ದೇವರುಗಳು ಕೂಡ ತಪ್ಪು ಮಾಡಿದ್ದಾರೆ. ಸೊ ಮನುಷ್ಯರು ಯಾವ ಲೆಕ್ಕ ಅಲ್ವಾ, ಪ್ರತಿಯೊಬ್ಬರು ಕೂಡ ತಪ್ಪು ಮಾಡೇ ಮಾಡ್ತೀವಿ. ಸೊ ಆ ತಪ್ಪನ್ನ ನಾವು ತಿದ್ಕೊಂಡು ಮುಂದೆ ಹೋಗೋದೆ ಮನು ಮಾನವನ ಸಹಜ ಗುಣ. ಸೊ ಅಲ್ಲಿ ಎಲ್ಲಿ ತಪ್ಪಾಯಿತು ನಾವು ಅದನ್ನೇ ಸರಿಪಡಿಸ್ಕೋಬೇಕು ಅಂತ ಹೇಳಿ ಇಲ್ಲಿ ಇರುವಂಥ ಮಾತು. ಸೊ ಇಲ್ಲಿ ಫಸ್ಟ್ ಕೇಳ್ತಾ ಇದ್ದಾರೆ ರಕ್ಷಿತಂಗೆ ಹೇಳ್ತಾ ಇದ್ದಾರೆ. ರಕ್ಷಿತಾ ಹೇಳ್ತಾ ಇರೋದೇನಪ್ಪ ಅಂದರೆ, ನಾನು ಏನು ತಪ್ಪು ಮಾಡಿದೆ, ಸೊ ಆ ತಪ್ಪನ್ನ ಹೆಂಗೆ ನಾನು ತಿದ್ಕೋಬೇಕಾಗಿತ್ತು ಅಂತ, ನಾನು ಆ ರೀತಿ ಮಾಡಬಾರ್ದಾಗಿತ್ತು ಅಂತ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ಕೇಳಿದಾಗ, ರಕ್ಷಿತಾ ಸ್ಟಾರ್ಟಿಂಗ್ biggboss ಮನೆ ಒಳಗಡೆ ಹೋದಾಗ ಅವಳಿಗೊಂದು ಚಾಲೆಂಜ್ ಎದುರಾಗುತ್ತೆ.
ಮಧ್ಯೆ ಹಲವಾರು ವಿಚಾರಗಳನ್ನ ನಾನು ಈ ವೇದಿಕೆಯಲ್ಲಿ ನಿಂತು
ಏನಪ್ಪ ಅಂದರೆ, ಮಾಳು ಮತ್ತು ರಕ್ಷಿತಾ ಇಬ್ಬರಲ್ಲಿ ಒಬ್ಬರು ಮನೆಯಿಂದ ಹೊರಗಡೆ ಕಳಿಸ್ಬೇಕು ಇಡೀ ಮನೆಗೆ ಹೇಳ್ತಾರೆ. ಸೊ ಅದರಲ್ಲಿ ರಕ್ಷಿತನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ರಕ್ಷಿತಂಗೆ ಕಾರಣನ ಕೊಟ್ಟು ಹೊರಗಡೆ ಕಳಿಸುವಂಥ ಪ್ರಯತ್ನನ ಮಾಡ್ತಾರೆ. ಅಲ್ಲಿ ಕಾರಣ ಕೊಟ್ಟಾಗ ರಕ್ಷಿತಂಗೆ ಮಾತಾಡೋಕ್ಕೆ ಆಗಿಲ್ಲ ಆ ಟೈಮಲ್ಲಿ. ಸೊ ಅವಳು ಎಲ್ಲರಿಗೂ ಕೂಡ ಒಂದು ಉತ್ತರನ ಕೊಡಬೇಕಾಗಿತ್ತು, ಅಲ್ಲಿ ತನ್ನನ್ನು ತಾನು ಪ್ರೂವ್ ಮಾಡ್ಕೋಬೇಕಾಗಿತ್ತು, ತನಗೆ ತಾನು ಸ್ಟ್ಯಾಂಡ್ ತಗೊಳ್ಬೇಕಾಗಿತ್ತು. ಏನೋ ರಕ್ಷಿತಾ ಮತ್ತೆ ಮನೆಯವರಿಂದ ಹೊರಗಡೆಯಿಂದ ಹೋಗಿ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬಂದ್ಲು ಒಂದು ವಾರಕ್ಕೆ. ಬಟ್ ಆ ಅವಕಾಶ ಇರಲಿಲ್ಲ ಅಂತ ಅಂದಾಗ ಇಡೀ ಬ್ಯೂಟಿಫುಲ್ ಜರ್ನಿ ಇರ್ತಾ ಇರಲಿಲ್ಲ ಅಲ್ವಾ biggboss ಮನೆಯಲ್ಲಿ. ಸೊ ತಾನು ನಾ ಇಲ್ಲ ನಾನು ಈ ಮನೇಲಿ ಇರಲೇಬೇಕು ಅನ್ನೋ ಒಂದು ಸ್ಟ್ಯಾಂಡ್ ಏನಾದರೂ ತಗೋಬೇಕಾಗಿತ್ತು ಅನ್ನೋದು ರಕ್ಷಿತಂಗೆ ಅನ್ನಿಸ್ತಾ ಇದೆ. ಸೊ ಅದನ್ನು ಹೇಳ್ತಾ ಇದ್ದಾಳೆ, ನಾನಲ್ಲಿ ಅವತ್ತು ಸ್ಟ್ಯಾಂಡ್ ತಗೊಂಡಿದ್ದರೆ ಚೆನ್ನಾಗಿರ್ತಿತ್ತು, ಸ್ಟ್ಯಾಂಡ್ ತಗೋಬೇಕಿತ್ತು, ನಾನು ಮಾತಾಡಬೇಕಿತ್ತು. ಈಗ ಹೆಂಗೆ ಪ್ರತಿಯೊಂದು ವಿಷಯಕ್ಕೂ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರಲ್ವ ಅಷ್ಟು ಧೈರ್ಯದಿಂದ. ಸೊ ಸ್ಟಾರ್ಟಿಂಗ್ ಅವ್ರು biggboss ಮನೆ ಹೋಗಿ ಹೋಗೋದಾಗ ಸ್ಟಾರ್ಟಿಂಗ್ ಎಲಿಮಿನೇಷನ್ ಅಂದಾಗ ಅವ್ರಿಗೆ ಮಾತೇ ಬರಲಿಲ್ಲ, ಅಷ್ಟೊಂದು ಭಯ ಪಟ್ಕೊಂಡಿರ್ ಭಯ ಪಟ್ಕೊಂಡಿದ್ರು. ಸೊ ನಾನು ಭಯ ಪಟ್ಕೊಂಡಾನೆ ಮಾತಾಡಬೇಕಿತ್ತು ಅಂತ ಹೇಳ್ಬಿಟ್ಟು ನಮ್ಮ ರಕ್ಷಿತಾ ಹೇಳ್ತಾ ಇರೋದಂಥದ್ದು. ಸೂಪರ್ ಅಂತ ಹೇಳ್ತೀನಿ. ರಕ್ಷಿತಂಗೆ ಒಂದು ಪಾಸಿಟಿವ್ ಮೈಂಡು ಯಾವಾಗಲೂ ಕೂಡ. ತಾನು ತಪ್ಪು ಮಾಡಿಲ್ಲ ಅಂತ ಅಂದಾಗ ಅಲ್ಲೆಲ್ಲೂ ಕೂಡ ತಾನು ಬಿಟ್ಕೊಡೋಕೆ ಸರಿ ಇದು ಮಾಡೋದಿಲ್ಲ. ಕೆಲವೊಮ್ಮೆ ನಿನ್ನೆ ನಮ್ಮ ಕಿಚ್ಚ ಸರ್ನ ಮಾತುಗಳು ಏನಾಗಿತ್ತು ಅಂತಂದರೆ, ರಾಶಿಕಂಗೆ ನೀನು ಸಾರಿ ಕೇಳಬೇಕು ಸಾರಿ ಕೇಳಬೇಕು ಅಂದಾಗ ಆ ಹುಡುಗಿಗೆ ಇಷ್ಟ ಇಲ್ಲ, ಅದು ಗೊತ್ತು ತಲೆಯಲ್ಲಿ, ಇಲ್ಲ ರಾಶಿಕಾ ನಮ್ಮ ಮನೆಯವರು ಅಂತ ಎತ್ತಿದ್ದೆ ರಾಶಿಕಾ ಅಂತ ಗೊತ್ತು, ಬಟ್ ಇಲ್ಲಿ ಆಣೆ ಪ್ರಮಾಣ ಮಾಡಿದಾಗ ಸಾರಿ ಕೇಳಿದ್ಲು. ಇನ್ನು ಕಿಚ್ಚ ಸರ್ ಹೇಳುವಾಗ್ಲೂ ಕೂಡ ಸೊ ಅವ್ರಿಗೆ ಭಯ ಪಟ್ಕೊಂಡು ಕೇಳ್ತಾ ಇದ್ದಾಳೆ ಸಾರಿನ, ಬಟ್ ಅವಳಿಗೆ ನಿಜ ಏನು ಅಂತ ಗೊತ್ತು, ಬಟ್ ಹೇಳೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಅಷ್ಟು ಜನದ ಮಧ್ಯ ಇವಳು ಎದುರಿಸೋಕೆ ಸಾಧ್ಯ ಆಗ್ತಾ ಇಲ್ಲ, ಇದು ತಪ್ಪು ತಪ್ಪು ನಿಂದು ಅಂತ ಹೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಸ ನಿಜ ಏನು ಅಂತ ಗೊತ್ತಿದ್ರು ಹೇಳೋಕ್ಕಾಗ್ತಾ ಇಲ್ಲ. ಈ ಪರಿಸ್ಥಿತಿ ಅವಾಗಲೂ ಉಂಟಾಗಿತ್ತು, ಇವಾಗಲೂ ಉಂಟಾಗಿದೆ, ಇದೇ ವ್ಯತ್ಯಾಸ. ಬಟ್ ನಮ್ಮ ಸುದೀಪ್ ಸರ್ನ ನಿನ್ನೆ ಎಪಿಸೋಡ್ನ ಇಟ್ಕೊಂಡು ಸಕ್ಕತ್ತಾಗಿ ರುಬ್ಬಾಕ್ತವ್ರೆ ಇಡೀ ಇನ್ಸ್ಟಾಗ್ರಾಮಲ್ಲಂತೂ, ಸೋಷಿಯಲ್ ಮೀಡಿಯಾದಂತೂ ರುಬ್ಬು ರುಬ್ಬು ಬಿಸಾಕ್ತವ್ರೆ ನಿನ್ನೆ ಎಪಿಸೋಡ್ ತಗೊಂಡು. ನಾನು ಸುದೀಪ್ ಸರ್ ಇದು ಕ್ಲಾರಿಟಿ ಕೊಡಲಿಲ್ಲ ಅಂದರೆ ಇನ್ನೂ ಜಾಸ್ತಿ ರುಬ್ತಾರೆ. ಇನ್ನು ಸುದೀಪ್ ಸರ್ ಸಾಟರ್ಡೆ ಸಂಡೇ ಎಪಿಸೋಡ್ನು ಎಲ್ಲರ ಅದೇ ರೀತಿ ನಡ್ಸ್ಕೊಂಡು ಹೋದ್ರು ಅಂತಂದರೆ ನಿಜವಾಗ್ಲೂ ತುಂಬಾ ನೆಗೆಟಿವ್ ಆಗುತ್ತೆ. ಈ biggboss ಅನ್ನೋದೇ ಫೇಕ್ ಅಂತ ಹೇಳ್ಬಿಟ್ಟು ಜನ ನೋಡೋದೇ ಬಿಟ್ಬಿಡ್ತಾರೇನೋ, ಆ ರೀತಿ ಆಗ್ಬಿಡುತ್ತೆ. ನಮ್ಮ ಗಿಲ್ಲಿಗೋಸ್ಕರನೇ ನಾ ಸುಮಾರು ಜನ ಕಾಯ್ತಾ ಕುತ್ಕೊಂಡು ಗಿಲ್ಲಿ ಬ ಎಷ್ಟೊತ್ತಿಗೆ ಆ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ, ಗಿಲ್ಲಿನ ಯಾವಾಗ ನೋಡ್ತೀವಿ ಅಂತ ಕಾಯ್ತಾ ಕೂರೋರು ಸಾಕಷ್ಟು ಸಾವಿರಾರು ಜನ ಇದ್ದಾರೆ. ನಾನು ಅದನ್ನು ಕೇಳಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಅಂತಲ್ಲ, ಸೋಷಿಯಲ್ ಮೀಡಿಯಾದಂತಲ್ಲ, ನನ್ನ ಸುತ್ತಮುತ್ತಲೆಲ್ಲ ಜನನೇ ಬಿಗ್ ಬಾಸ್ಗೋಸ್ಕರ. ನೀವು biggboss ಏನಕ್ಕೆ ನೋಡ್ತೀರಾ ಅಂದರೆ ಗಿಲ್ಲಿಗೋಸ್ಕರ ನೋಡ್ತೀನಿ, biggboss ಏನಕ್ಕೆ ನೋಡ್ತೀರಾ ಅಂದರೆ ಗಿಲ್ಲಿ ಕಾಮಿಡಿಗೋಸ್ಕರ ನೋಡ್ತೀನಿ, ಗಿಲ್ಲಿ ಮಾತ್ಗೋಸ್ಕರ ನೋಡ್ತೀನಿ, ಗಿಲ್ಲಿ ಕ ಪಂಚ್ಗೋಸ್ಕರ ನೋಡ್ತೀನಿ ಅಂತ ಅನ್ನೋರು ಸಾಕಷ್ಟು ಜನ ಇದ್ದಾರೆ ನಮ್ಮ ಸುತ್ತಮುತ್ತಲೇನೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತೀರಾ, ಅಷ್ಟು ಕಾಮೆಂಟ್ಸ್ಗಳಾಗಲಿ, ಅಷ್ಟು ಸೋ ಒಂದು ಆ್ಯಕ್ಟರ್ಸ್ ಆಗಲಿ, ಪ್ರತಿಯೊಬ್ಬರಾಗಲಿ ಈ ಈ ಸೀಸನ್ ನಾವು ನೋಡ್ತೀವಿ ಅಂತಂದ್ರೆ ಅದು ಗಿಲ್ಲಿ ನಟಂಗೋಸ್ಕರ ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಸಾಕಷ್ಟು ಜನ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಗಿಲ್ಲಿನೇ ವಿನ್ ಆಗಬೇಕು ಅಂತ ಇದ್ದಾರೆ. ಇಡೀ ಸೀಸನ್ನ ಬೆಸ್ಟ್ ಎಂಟರ್ಟೈನರ್ ಅಂತ ಇದ್ದಿದ್ರೆ ಅದು ಗಿಲ್ಲಿ ಮಾತ್ರ. ಸೊ ಗಿಲ್ಲಿಗೆ ಆ ಒಂದು ಪಟ್ಟಾನ ಕೊಟ್ಟಿದ್ದಿದ್ರೆ ನಿಜವಾಗ್ಲೂ ಕಿಚ್ಚ ಸರು ಇಲ್ಲಿರ್ತಾ ಇದ್ರು, ಮೇಲಿರ್ತಾ ಇದ್ರು. ಸೊ ಗಿಲ್ಲಿ ಕೊಡಲಿಲ್ಲ, ಸೊ ಕೆಳಗಡೆ ಬಂದಿದ್ದಾರೆ ಆ ಕಿಚ್ಚ ಸರು. ಕಿಚ್ಚ ಸರ್ ಸರಿಯಾಗಿ ಯೋಚನೆ ಮಾಡಿದಿದ್ರೆ ನಿನ್ನೆ ಒಂದು ಕಿಚ್ಚನ ಚಪ್ಪಾಳೆಗೆ ಸಾಕಷ್ಟು ವ್ಯಾಲ್ಯೂ ಏನಾರು ಇದ್ದಿದ್ರೆ ಅದು ನಮ್ಮ ಗಿಲ್ಲಿ ಕೊಟ್ಟಿದ್ರಿಂದ ವ್ಯಾಲ್ಯೂ ಆಗಿರ್ತಿತ್ತು. ಆ ಕಿಚನ್ ಚಪ್ಪಾಳೆಗೆ ಬೆಲೆ ಇಲ್ದಂಗೆ ಆಯಿತು ಧ್ರುವಂತಂಗೆ ಕೊಟ್ಟಿದ್ದು ಅಂತ ಸಿಕ್ಕಾಪಟ್ಟೆ ಜನ ಮಾತಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾರೋ ವಿಷಯ ಇದೊಂದೇನೆ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ವಿಷಯ, ನಮ್ಮ ಅಶ್ವಿನಿ ಮ್ಯಾಮು ಈ ಪ್ರೋಮೋ ಬಗ್ಗೆ ಬಂದ್ಬಿಡೋಣ.
ಅಶ್ವಿನಿ ಮ್ಯಾಮ್ ಏನಪ್ಪ ಹೇಳ್ತಾ ಇದ್ದಾರೆ ಅಂತಂದರೆ, ನಾನು ರಕ್ಷಿತಾ ವಿಷಯದಲ್ಲಿ ತುಂಬ ಇದಾಗಿ ಮಾಡಿ ತಪ್ಪಾಗಿ ಮಾ ಇದು ಮಾಡಿದೆ, ತುಂಬಾ ಅವಳಿಗೆ ಇನ್ಸರ್ಟ್ ಮಾಡಿದ್ದೀನಿ. ಸೊ ಅದೊಂದು ನಡೆದಿರಲಿಲ್ಲ ಅಂದರೆ ನನಗೆ ಈ ಜರ್ನಿ ಚೆನ್ನಾಗಿರ್ತಿತ್ತು. ಸೊ ಸಾರಿ ಕೇಳೋ ಪ್ರಯತ್ನವೂ ಮಾಡ್ತಾ ಇದ್ದಾರೆ ಅಶ್ವಿನಿ ಮ್ಯಾಮ್ ಅವರು. ನಿಜವಾಗ್ಲೂ ತುಂಬ ಹೇಟ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ ರಕ್ಷಿತನ ವಿಷಯದಲ್ಲಿ. ನಮ್ಮ ಅಶ್ವಿನಿ ಮ್ಯಾಮು ಹೀಗೋ ತೋರಿಸಿದ್ದು, ನಾನೇ ನಾನು ನಾನು ತುಂಬ ಮೇಲಿದ್ದೀನಿ, ರಕ್ಷಿತಾ ತುಂಬ ಕೆಳಗಡೆ ಇದ್ದಾಳೆ, ಎಲ್ಲೋ ವ್ಲಾಗ್ ಮಾಡ್ಕೊಂಬಂದಿದ್ದಾಳೆ, ನಾನು ನೂರು ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ಹೀಗೋ ಪಾಯಿಂಟ್ ಇರಲಿಲ್ಲ ಅಂದರೆ ನಮ್ಮ ಅಶ್ವಿನಿ ಮ್ಯಾಮ್ ನಿಜವಾಗ್ಲೂ ಒಂದು ಬೆ ನೆಕ್ಸ್ಟ್ ಲೆವೆಲಲ್ಲಿ ಇರ್ತಾಯಿದ್ರು. ಇನ್ನೂ ಕೂಡ ತುಂಬ ಹೇಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದರಿಂದನೇ ಅವ್ರು ಸ್ವಲ್ಪ ಚೇಂಜಸ್ ಆದಮೇಲೆ ಇನ್ನೂ ಇನ್ನೂ ಜರ್ನಿ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ರಕ್ಷಿತನ ಬಗ್ಗೆ ಮಾಡಿದ್ದಕ್ಕೆ ಸಾರಿ ಕೇಳ್ತಾ ಇದ್ದಾರೆ ಪಾಪ ರಕ್ಷಿತಾ, it's okay ಅಂತ ಹೇಳ್ಬಿಟ್ಟು ಆ ಒಂದು ಕ್ಯೂಟ್ನೆಸ್ ಕಾಣಿಸ್ತಾ ಇದೆ ರಕ್ಷಿತನ ಒಂದು ಮಾತಲ್ಲಿ. ನಿಜವಾಗ್ಲೂ ರಕ್ಷಿತಾ ಎಲ್ಲರೂ ಕ್ಷಮಾಗುಣ ಇರುತ್ತೆ ಅಂತಾರೆ. ರಕ್ಷಿತನ ಮಾತ್ರ ಹೇಳ್ಬೇಕಂದ್ರೆ ಆ ಹುಡುಗಿ ಚಿಕ್ಕ ಹುಡುಗಿ ಆದ್ರೂ ಎಲ್ಲರನ್ನೂ ಕ್ಷಮಿಸುತ್ತೆ, ಎಲ್ಲರ ಜೊತೆನೂ ಚೆನ್ನಾಗಿರೋಕ್ಕೆ ಇಷ್ಟಪಡುತ್ತೆ. ಅಂದಾಗ ಕೆಲವೊಮ್ಮೆ ಸಿಟ್ಟಾಗುತ್ತೆ, ನಮ್ಮವ್ರಿಗೆ ಯಾರು ಅನ್ಬಾರ್ದು, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ನನ್ನ ನನಗೆ ಹತ್ರ ಆದವ್ರಿಗೆ ಯಾರೂ ಬೇಜಾರು ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಜಾಸ್ತಿ ಇರೋದೇ ಕೆಲವೊಮ್ಮೆ ಈ ರೀತಿ ಮಾತುಗಳನ್ನ ಕೇಳೋವಂಥ ಪರಿಸ್ಥಿತಿ ಬಂತು ನಿನ್ನೆ ಪಾಪ ಹುಡುಗಿಂಗೆ. ಸೊ ನೆಕ್ಸ್ಟು ನೆಕ್ಸ್ಟು ನನಗೆ ನಿಜವಾಗ್ಲೂ ಆಶ್ಚರ್ಯ ಅನಿಸಿದ್ದು, ಕಾವ್ಯ ಯಾಕೆ ಈ ಥರ, ಕಾವ್ಯಗೆ ಯಾಕೆ ನೆಗೆಟಿವ್ ಆಗ್ತಾ ಇದೆ ಅಂತೇಳಿ ನನಗೆ ಅನ್ನಿಸ್ತಾ ಇತ್ತು ಪ್ರತಿ ಸಾರಿನೂ. ಸೊ ಕಾವ್ಯ ಇವತ್ತೊಂದು ಮಾತಾಡ್ತಾರೆ, ನಾನು ಗಿಲ್ಲಿಗೆ ಅಷ್ಟೊಂದು ಲೀನ್ನೆಸ್ ಕೊಟ್ಟಿರಲಿಲ್ಲ ಅಂತಂದರೆ, ಅಂದರೆ ಅಷ್ಟೊಂದು ಸಲಿಗೆ ಕೊಟ್ಟಿರಲಿಲ್ಲ, ಅಷ್ಟೊಂದು ಮಾತಾಡೋದಕ್ಕೆ ಬಿಟ್ಟಿರಲಿಲ್ಲ ಅಂತಂದರೆ ಇವತ್ತು ನನ್ನ ಜರ್ನಿ ಚೆನ್ನಾಗಿರ್ತಿತ್ತು. ಗಿಲ್ಲಿಗೆ ರೇಗ್ಸೋದು ನಿನ್ ಇಷ್ಟ ಆಗಲ್ಲ ನನಗೆ ನೀನು ರೇಗ್ಸೋದು ಅಂತ ಹೇಳ್ತಾರೆ. ಸೊ ಗಿಲ್ಲಿ ಇಲ್ದೇ ಕಾವ್ಯ ಇಲ್ಲ. ಇಡೀ ಸೀಸನ್ ಅಂತ ನೋಡಿದಾಗ ನಮ್ಮ ಗಿಲ್ಲಿ ನಟನ ಜೊತೆ ಬಾಲದ ಥರ ಹಿಂದೆ ಬಂದಿರೋದು ನಮ್ಮ ಕಾವ್ಯ ಅಂತ ಹೇಳ್ತೀನಿ. ಕಾವ್ಯ ಎರಡನೇ ವಾರದಲ್ಲೋ ಮೂರನೇ ವಾರದಲ್ಲೋ ಹೋಗ್ಬಿಡ್ತಿದ್ಲು. ನಮ್ಮ ಗಿಲ್ಲಿ ನಟ ಇಲ್ಲಿ ಏನಾದರೂ ಕಾವ್ಯ ಇಲ್ಲಿವರೆಗೂ ಬಂದಿದ್ದಾಳೆ ಅಂತಂದರೆ ಅದು ಗಿಲ್ಲಿ ನಟ ಮಾತ್ರ ಕಾರಣ ಅಂತ ಹೇಳ್ತೀನಿ. ಗಿಲ್ಲಿ ನಟ ಕಾವ್ಯನ ಇಲ್ಲಿವರೆಗೂ ಕರ್ಕೊಂಬರೋಕ್ಕೆ ನಿಜವಾಗ್ಲೂ ಮೇಯ್ನ್ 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 ಪಿಲ್ಲರ್ ಆಗಿದ್ದಾರೆ ಅಂತ ಹೇಳ್ತೀನಿ. ಗಿಲ್ಲಿ ಇರಲಿಲ್ಲ ಅಂತಂದರೆ ಕಾವ್ಯ ಏನೇನೂ ಅಲ್ಲ biggboss ಮನೆಯಲ್ಲಿ. ಆ ಕಂಟೆಂಟ್ ಏನಾದ್ರು ಇದ್ದರೆ ಕಾವ್ಯನ ಕಡೆಯಿಂದ ಅದೊಂದು ಗಿಲ್ಲಿಯಿಂದ ಮಾತ್ರ ಅಂತ ಹೇಳ್ತೀನಿ. ನೀವೇನಾದ್ರು ಇಡೀ ಸೀಸನ್ನ ಎಪಿಸೋಡ್ಗಳನ್ನ ನೋಡ್ಕೊಂಬನ್ನಿ, ನಮ್ಮ ಕಾವ್ಯ ಹೈಲೈಟ್ ಆಗಿರೋದೇ ನಮ್ಮ ಗಿಲ್ಲಿ ವಿಷಯಕ್ಕೆ. ಗಿಲ್ಲಿ ಇರಲಿಲ್ಲ ಅಂದರೆ ಕಾವ್ಯ ಇಡೀ ಸೀಸನಲ್ಲಿ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ಸ್ಟಾರ್ಟಿಂಗು ಜಂಟಿಯಾಗಿ ಹೋಗ್ತಾರಲ್ವ ಅವರಿಬ್ಬರು, ಅಷ್ಟೊಂದು ಸಲಿಗೆ ಇರ್ತಿತ್ತು, ಮಾತಾಡ್ತಾ ಇದ್ರು, ಜೊತೆಲೇ ಇರ್ತಾ ಇದ್ರು, ಎಲ್ಲನೂ ಇದು ಮಾಡ್ತಿದ್ರು. ಕಾವ್ಯ ತಂದ್ಕೊಡೋರು, ಕೆಲಸ ಮಾಡೋರು ಅವ್ರ ಪರವಾಗಿ. ಅಷ್ಟೆಲ್ಲ ಮಾಡಿದ್ದಕ್ಕೆ ನಮ್ಮ ಗಿಲ್ಲಿಗೆ ಆಬ್ವಿಯಸ್ಲಿ ಅಷ್ಟೊಂದು ಫ್ರೀ ಕೊಟ್ಟಿದ್ದಕ್ಕೋ ಅಥವಾ ಇದು ಕೊಟ್ಟಿದ್ದಕ್ಕೋ ಮನಸ್ಸಲ್ಲಿ ಪ್ರೀತಿ ಹುಟ್ಟಿತು. ಪ್ರೀತಿ ಹುಟ್ಟಿಸಿದ್ದು ಯಾರೋ ಕಾವ್ಯನೇ ಹುಟ್ಟಿಸ್ಬಿಟ್ಟು ಇವಾಗ ಕಿವುಚಾಕುವಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ, ಅದು ಕೈ ಕೊಡುವಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅವ್ನ ಮನಸ್ಸಲ್ಲಿ ತುಂಬ ತುಂಬ ಒಂದು ಆಸೆ ಇಟ್ಕೊಂಡಿದ್ದಾನೆ ನಮ್ಮ ಕಾವ್ಯನ ಮೇಲೆ, ತುಂಬ ಪ್ರೀತಿ ಇಟ್ಕೊಂಡಿದ್ದಾನೆ, ತುಂಬಾನೇ ಲವ್ ಮಾಡ್ತಾ ಇದ್ದಾನೆ. ಬಟ್ ಈ ಟೈಮಲ್ಲಿ ಅವ್ನ ಮನ್ಸು ಅವ್ನು ಹೇಳ್ ಅವಳು ಹೇಳ್ತಾಳೆ, ನನಗೆ ಗಿಲ್ಲಿ ಮಾಡುವಂತಹ ಒಂದು ಗಿಲ್ಲಿ ರೇಗ್ಸೋದು ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಸೊ ಅದು ಇವಾಗ ಹೇಳೋದನ್ನ ಫಸ್ಟೇ ಹೇಳ್ಬಿಟ್ಟಿದ್ದಿದ್ರೆ ಗಿಲ್ಲಿ ಅಲ್ಲಿ ಆ ಒಂದು ಪ್ರೀತಿಯ ಚಿಗುರು ಹುಟ್ಟುತ್ತಾನೆ ಇರಲಿಲ್ಲ, ಚಿಗುರ್ತಾನೆ ಇಲ್ಲ, ಪ್ರೀತಿ ಚಿಗುರ್ತಾನೆ ಇಲ್ಲ. ಈಗೆಲ್ಲ ಪ್ರೀತಿ ಚಿಗುರೋ ರೀತಿ ನೀನೇ ಮಾಡಿ ನೀನೇ ಅದನ್ನು ಚೂಟಾಕೋಂಥದ್ರಲ್ಲಿ ಯಶಸ್ವಿ ಆಗ್ತಾ ಇದೆಯಾ ಕಾವ್ಯ ಅವರೇ. ನೀವಿದು ನೆಗೆಟಿವ್ ಆಗುವಂಥದ್ದು ಸುಮ್ ತುಂಬ ತುಂಬ ಚಾನ್ಸಸ್ ಇದೆ, ತುಂಬ ನೆಗೆಟಿವ್ ಆಗುತ್ತೆ ನಿಜವಾಗ್ಲೂ. ಈಗ ಇಷ್ಟ ಇಲ್ಲ ಅಂತ ಅಂತ ಹೇಳೋ ಇಷ್ಟು ದಿನ ಜರ್ನಿಯಲ್ಲಿ ಯೂಸ್ ಮಾಡಿಕೊಂಡು ಗಿಲ್ಲಿನ ಗಿಲ್ಲಿ ಜೊತೆನೇ ಇದ್ದು ಈಗ ನನಗೆ ನೀನು ರೇಗ್ಸೋದು ಇಷ್ಟ ಆಗಲ್ಲ ಅಂತ ಹೇಳ್ತಾ ಇರೋದು ನಿಜವಾಗ್ಲೂ ದೊಡ್ಡ ತಪ್ಪು. ಗಿಲ್ಲಿ ಇಲ್ಲ ಅಂದರೆ Kavya big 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 zero ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಕೂಡ. ಗಿಲ್ಲಿ ಎಲ್ಲಿ ಇಲ್ಲಿವರೆಗೂ ಕೂಡ ಕಾವ್ಯನ ಬಿಟ್ಕೊಡ್ಲೇ ಇಲ್ಲ, ಕಾವು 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 ಅಂತ ಅಷ್ಟೊಂದು ಅವನ ಮನಸ್ಸಲ್ಲಿ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ ಕಾವ್ಯನ ಮೇಲೆ. ಸೊ ಆ ಒಂದು ಪ್ರೀತಿನ ಚೂಟಾಕುವಂಥ ಪ್ರಯತ್ನನ ಕಾವ್ಯ ಈ ರೀತಿ ಈ ಹೇಳೋದ್ರ ಮುಖಾಂತರ ಅಯ್ಯೋ ನಾನು ಎಲ್ಲೋ ಸಾಧನೆ ಮಾಡಿದ್ದೀನಿ ಅಂತ ಅನ್ಕೋತಾ ಇದ್ದಾಳೆ. ಅವಳು ನಿಜವಾಗ್ಲೂ ಕೂಡ ಬಿಗ್ ಝೀರೋ ಅಂತ ಹೇಳ್ತೀನಿ. ಗಿಲ್ಲಿ ನಟ ಇರಲಿಲ್ಲ ಅಂತಂದರೆ ಅವಳಿಗೆ ಕಂಟೆಂಟೇ ಇಲ್ಲ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಕೂಡ. ಗಿಲ್ಲಿ ನಟಂಗೆ ನಿಜವಾಗ್ಲೂ ಮೋಸ ಮಾಡೋದು, ಕೈ ಕೊಟ್ಟು ಮನ್ಸು ಕೊಟ್ಟು ಈಗ ಪ್ರೀತಿ ಮಾಡೋ ರೀತಿ ಆಟ ಆಡಿಸಿ ಈಗ ಅವನ ಪ್ರೀತಿ ಮಾಡಬೇಡ ಅನ್ನೋ ರೀತಿ ಹೇಳಿ ಹೇಳಿದ ಥರ ಆಯಿತು. ಇಷ್ಟೊಂದು ನಡೀತಾನೆ ಇರಲಿಲ್ಲ, ಅಷ್ಟೊಂದು ಕ್ಲೋಸ್ ಆಗೋಂಥ ಅವಶ್ಯಕತೆ ಇರಲಿಲ್ಲ. ಅವ್ನ ಕೆಲಸ ಮಾಡಿ ಅವನದೆಲ್ಲ ಮಾಡಿ ಎಲ್ಲ ಸ್ಟಾ ಸ್ಟಾರ್ಟಿಂಗಿಂದ ನೋಡಿ ಅವ್ನ ಕೆಲಸಗಳನ್ನೆಲ್ಲ ಇವಳೇ ಮಾಡೋಳು ಜಂಟಿಯಲ್ಲಿದ್ದಾಗ ಎಲ್ಲ ಮಾಡಿ ಎಲ್ಲ ಪ್ರೀತಿ ಬರೋ ರೀತಿ ಮಾಡಿ. ಸೊ ಗಿಲ್ಲಿನ ಈಗ ಬಿಡು ಅಂತಂದ್ರೆ ಹೆಂಗೆ ಬಿಡೋಕೆ ಸಾಧ್ಯ? ಅವನು ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ, ಎಲ್ಲೂ ಕೂಡ ಕಾವ್ಯನ ಬಿಟ್ಕೊಡ್ಬಾರ್ದು ಅಂತೇಳಿ ಆ ಪ್ರೀತಿ ಚಿಗುರಿದ ಆ ಪ್ರೀತಿನ ಈಗ ತೆಗೆದಾಕುವಂಥ ಪ್ರಯತ್ನನ ನಮ್ಮ ಕಾವ್ಯ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಹೇಳಿ. ಎಲ್ಲೋ ಫ್ರೆಂಡ್ಸ್ ಫ್ರೆಂಡಾಗಿರೋಣ, ನೀ ರೇಗ್ಸಿದ್ ನನಗೆ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಅನ್ಬೋದಾಗಿತ್ತು. ಅದೊಂದು ಪ್ರೀತಿ ಅಂತ ಏನು ನಾವು ತಗೊಳೋದಕ್ಕಾಗೋದಿಲ್ಲ. ಪ್ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು ಅಂತ ಅನ್ನೋದ್ರು ಒಂದು ಮಾತು ಹೇಳಿದಿದ್ರು ಅದರಲ್ಲಿ ಏನು ಬೇಸರ ಇರ್ತಿರ್ಲಿಲ್ಲ. ನೀನು ರೇಗ್ಸೋದು ನನಗೆ ಇಷ್ಟ ಆಗಲ್ಲ ನಿಂದು ಅಂತ ಹೇಳ್ಬಿಟ್ಟು ಇಷ್ಟ ಆಗಲ್ಲ ಅಂತ ಹೇಳಿ ಇದು ಮಾಡಿದ್ರು. ಅದಕ್ಕೆ ಅವ್ನ ಮುಖ ಸಪ್ಪಗಾಗೋಯ್ತು. ಆ ಒಂದು ಪ್ರೋಮೋ ನೋಡಿದಾಗಲೇ ಆ ಮುಖ ಸಪ್ಪು ಮಾಡ್ಕೊಂಡು ಕೈ ಕತ್ತಿಂಗ್ ಬಗ್ಗಿಸ್ಕೋತಾನೆ ನಮ್ಮ ಗಿಲ್ಲಿ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಸರ ಆಯಿತು ಅದನ್ನು ಗಿಲ್ಲಿನ ನೋಡೋದಕ್ಕೆ. ಗಿಲ್ಲಿ ಎಷ್ಟು ಪ್ರೀತಿಸ್ತಾ ಇದ್ದ ಅಂತಂದರೆ ರಕ್ಷಿತಾ ಎಷ್ಟು ಗಿಲ್ಲಿನ ಇಷ್ಟಪಡ್ತಾಳೋ ಅದಕ್ಕೆ ಹತ್ತರಷ್ಟು ಗಿಲ್ಲಿ ಕಾವ್ಯನ ಇಷ್ಟಪಡ್ತಾ ಇದ್ಲು. ಕಾವ್ಯನ ಇಷ್ಟಪಡ್ತಾ ಇದ್ದಾನೆ ಕೂಡ, ಇನ್ನೂ ಕೂಡ ಇಷ್ಟಪಡ್ತಾ ಇದ್ದಾನೆ. ಅಷ್ಟು ಪ್ರೀತಿ ಮಾಡ್ತಾ ಇರೋಂಥ ಹುಡುಗಂಗೆ ಕೈ ಕೊಟ್ಬಿಟ್ಲು ನಮ್ಮ ಕಾವ್ಯ ಅಂತಲೇ ಹೇಳ್ಬೋದು. ಯೂಸ್ ಮಾಡ್ಕೊಂಡ್ಲು ಇಡೀ ಸೀಸನ್ನ. ತಂದೆ ತಾಯಿನೂ ಕೂಡ ಬ್ರೇಸ್ಲೆಟ್ ಹಾಕ್ತೀನಿ ಅಂತ ಹೇಳ್ತಾರೆ.
ಸೊ ಅವ್ರ ತಂದೆ ತಾಯಿಗೆ ಹಂಗೆ ಅನಿಸಿದೆ ಅಂತಂದರೆ ಅಲ್ಲಿ ಇಡೀ ಜರ್ನಿಯಲ್ಲಿ ಕಾವ್ಯಂಗೆ ಎಷ್ಟು ಗಿಲ್ಲಿ ಹಿಂದೆ ಬರೋ ರೀತಿ ಮಾಡಿದಾಳೆ ಅವಳು. ಆ ಎಕ್ಸ್ಪ್ರೆಷನ್ಸ್ಗಾಗಿರ್ಬೋದು ಪ್ರತಿಯೊಂದೂ ಅವಳ ಜೊತೆ ಇದ್ದು ಮಾಡಿದ್ದಕ್ಕೋಸ್ಕರ ಗಿಲ್ಲಿಗೆ ಪ್ರೀತಿ ಹುಡ್ತು. ಆ ಪ್ರೀತಿ ಇನ್ನೇನು ಹಂತಕ್ಕೆ ಬಂದಿದೆ ಅನ್ನೋವಾಗ ಈಗೇನು ಅವಶ್ಯಕತೆ ಇಲ್ವಲ್ಲ ಗಿಲ್ಲಿದು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾಳೆ ಅನ್ನೋದು ತುಂಬ ನೆಗೆಟಿವ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಕಾವ್ಯ ಅವರು ಫಸ್ಟ್ ಟೈಮ್ ನಿರ್ಧಾರನ ತೊಗೊಂಡಿದ್ದಿದ್ರೆ ಸೊ ಬಹುಶಃ ಈ ರೀತಿ ಆಗ್ತಿರ್ಲಿಲ್ಲ ಅನ್ನೋದು ಹೇಳ್ಬೋದು. ನನಗೆ ಇಡೀ ಸೀಸನ್ನ ಬೆಸ್ಟ್ ಬೆಸ್ಟ್ ಕಂಟೆಂಡರ್ ಯಾರು ಇದ್ರೆ ಅದು ಗಿಲ್ಲಿ ಮತ್ತು ನಮ್ಮ ರಕ್ಷಿತಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೆಸ್ಟ್ ಎಂಟರ್ಟೈನರ್ ಅಂತಲೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡೋಣ ಸೂಪರ್ ಸಂಡೇ ವಿತ್ ಸುದೀಪದಲ್ಲಿ ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ರಾಶಿಕಾ ಹೆಲ್ಮೆಟ್ ಆಗಿದ್ದಾರೆ ಆಲ್ರೆಡಿ, biggboss ಮನೆಯಿಂದ ಹೊರಗಡೆ ಬಂದಿರೋದು ಕೂಡ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ರಘು ಅಣ್ಣ biggboss ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. biggboss ಸೀಸನ್ ಟ್ವೆಲ್ಲಿಂದ ಇಬ್ಬರು ಕಂಟೆಸ್ಟೆಂಟ್ ಏನು ಹೊರಗಡೆ ಬಂದ ಮೇಲಿನ ಟಾಪ್ ಸಿಕ್ಸಲ್ಲಿ ನೀವೆಲ್ರಿಗೂ ಗೊತ್ತಿರೋ ಹಾಗೆ ರಕ್ಷಿತಾ, ಹಾಗೆ ಗಿಲ್ಲಿ, ನಮ್ಮ ಕಾವ್ಯ, ನಮ್ಮ ಅಶ್ವಿನಿ ಮ್ಯಾಮ್, ಧ್ರುವಂತ್, ಮತ್ತು ಆಯ್ತಲ್ವ, ಅಷ್ಟು ಜನ ಇರ್ತಾರೆ ಟಾಪ್ ಸಿಕ್ಸಲ್ಲಿ. ನೋಡೋಣ ನಮ್ಮ biggboss ಏನೆಲ್ಲ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಒಂದು ಪ್ಲಾನಿಂಗ್ ಶೋ, ಬಟ್ ಬಡವ್ರ ಮಕ್ಳಿಗೆ ಮೋಸ ಮಾಡಬೇಡಿ ಗೈಸ್, ಅಷ್ಟೇ ಕೇಳ್ತಾ ಇರೋದು. biggboss ಟೀಮಿಗೆ ಕೇಳ್ತಾ ಇರೋದು ಇಷ್ಟೇ, ಇಲ್ಲಿವರೆಗೂ ತಂದು ಎತ್ತಾಕುವಂತಹ ಪ್ರಯತ್ನನ ಮಾಡಬೇಡಿ ಕೆಳಗಡೆ. ಬಡವ್ರ ಮಕ್ಳಿಗೆ ಬೆಲೆ ಕೊಡಿ ಅಂತ ಕೇಳ್ತೀನಿ. ಬಡವ್ರ ಮಕ್ಳು ಇಲ್ಲಿವರೆಗೂ ಬಂದಿದ್ದಾರೆ, ರಕ್ಷಿತಾ ಆಗಲಿ ಗಿಲ್ಲಿ ಆಗಲಿ ಎಷ್ಟು ಎಂಟರ್ಟೈನ್ ಮಾಡ್ಕೊಂಡು ಕಷ್ಟಪಟ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಬೆಲೆ ಕೊಡಿ. ಶ್ರೀಮಂತಿಗೆ ಬೆಲೆ ಕೊಡೋದಕ್ಕಿಂತ ಮುಂಚೆ ಬಡವ್ರ ಮಕ್ಕಳನ್ನ ಬೆಳೆಯಕ್ಕೆ ಬಿಡಿ ಅಂತ ಹೇಳ್ತೀನಿ. ಬಡವ್ರ ಮಕ್ಕಳಿಗೆ ಬೆಲೆ ಕೊಡಿ, ಬಡವ್ರ ಮಕ್ಕಳಿಗೆ ಗೌರವಿಸಿ, ಅವ್ರದ್ದೇ ಆದಂಥ ಆಟನ ನಾವು ಕೂಡ ಗೌರವಿಸೋಣ. ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ ಬಡವ್ರ ಮಕ್ಕಳು ಗೆಲ್ಲಬೇಕು ಅಂತ, ಗೆಲ್ಸೋ ಪ್ರಯತ್ನ ಮಾಡಿ biggboss ಅವರೇ ಅಂತ ಕೇಳ್ಕೊತೀನಿ. ಬಾಬಾಯ್ ಗೈಸ್, ದಯವಿಟ್ಟು ಮೋಸ ಮಾಡಬೇಡಿ. ಬಾಬಾಯ್ ಬಾಬಾಯ್ ಗೈಸ್. ಈ ಪ್ರೋಮೋ ಬಗ್ಗೆ ಏನು ಅನ್ನಿಸ್ತು ನಿಮಗೆ, ಕಾವ್ಯ ಬಗ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಕ್ಷಿತಾ ಸ್ಟ್ಯಾಂಡ್ ತೊಗೋಬೇಕಾಗಿತ್ತು ಅಂತ ಹೇಳಿದ್ದಿಷ್ಟ ಆಯಿತಾ, ಅಥವಾ ಅಶ್ವಿನಿ ಮ್ಯಾಮು ರಕ್ಷಿತನ ಸಾರಿ ಕೇಳಿದ್ದಿಷ್ಟ ಆಯಿತಾ, ಮತ್ತು ಕಾವ್ಯ ಅವರು ನೀನು ರೇಗಿಸ್ಬೇಡ, ನೀನು ಇಷ್ಟ, ನಿಂಗೆ ರೇಗಿಸೋದು ಇಷ್ಟ ಇಲ್ಲ ಅಂತ ಹೇಳೋದಿಷ್ಟ ಆಯಿತಾ? ಈ ಮೂರು ಪಾಯಿಂಟಲ್ಲಿ ಯಾವ ಪಾಯಿಂಟ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.